Ambajidurga Betta ಸಾವಿರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಅಂಬಾಜಿದುರ್ಗ ಬೆಟ್ಟ. ಅಂಬೋಜಿರಾವ್ ಕುಂಬೋಜರು ಪಾಳ್ಯಗಾರ ಯಾವ ಕಾಲದಲ್ಲೂ ಅಳವೆ ಮಾಡಿ ಇಲ್ಲಿ ಒಂದು ಶಿವನ ದೇವಸ್ಥಾನ, ದುರ್ಗಮ್ಮನ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ದ ಆ ಕಾಲದಲ್ಲಿ. ಇವಾಗ ಹತ್ತು ವರ್ಷದಿಂದ ಈಚೆ ಭಕ್ತಾದಿಗಳೆಲ್ಲ ಬಂದು.
ನಂದಿ ಹಿಲ್ಸ್ ಏನ್ ಮಾಡುತ್ತೆ, ನಂದಿ ಹಿಲ್ಸ್ಗಿಂತ ಮಸ್ತ್ ಪ್ಲೇಸ್ ಅದ ನೋಡ್ರಿ ಇದು. ಇಲ್ಲೇ ಆಕಾಶನೇ ಇಲ್ಲೇ ಎಂಟ್ರೆನ್ಸ್ ಇದೆ ನೋಡ್ರಿ ಗುಡಿಕ. ಹೆಂಗದ ನೋಡ್ರಿ, ಹಿಂಗ ಏರ್ಬೇಕು ನಾವ್ ಈಗ. ಇದು ಎಂಟ್ರೆನ್ಸು ಇಲ್ಲಿಂದ ಈಗ ಮ್ಯಾಲೆ ಇರೋದು ನೋಡ್ರಿ. ದೇವಸ್ಥಾನ ಸಮಯ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನಕ ಇರುತ್ತೆ ನೋಡ್ರಿ ದೇವಸ್ಥಾನ. ಇಷ್ಟು ಈಗೇನ್ ಇರ್ತಂದ್ರ ನೋಡಪ್ಲೆ ಅಂದ್ರ ಇದು ಕಾಣತ್ ನೋಡ್ರಿ ಕ, ಹೆಂಗದ ನೋಡ್ರಿ ಕ ಹೋಗಿ ಮಂಜಂತರಿಕ ಎಲ್ಲ ಗಾಡಿಗಳಿಗೆ ಅವರೆಲ್ಲ ಬಂದಿದ್ದೇವ್ ನೋಡ್ರಿ ಕ. ಬೆಟ್ಟ ಏರಿ ಹೊಂಟ್ರ ನಾವ್ ಈಗ ನಡ್ದೇವ್ ಈಗ. ಫುಲ್ ಮಂಜದ ವ್ಯೂ ಮಸ್ತದ ಇದು ನೋಡ್ರಿ. ಬರ್ರಿ ಆಜು ಬಾಜು ಊರಿದ್ದರೆ ಭಾರಿ ಅದ ನೋಡ್ರಿ ಇದು. ಯಾಕಂದ್ರ ಡೈಲಿ ಮಾರ್ನಿಂಗ್ ಬರ್ಬೋದು, ಸಾಯಂಕಾಲ ಬರ್ಬೋದು, ಯಾವಾಗ ಬರ್ಬೋದು. ಬಂದು ಇಂಥ ವ್ಯೂ ನೋಡ್ಕೊಂಡು ಹೋಗ್ಲಕ್ ಸಿಗಲ್ರಿ ಮತ್ತ. ನೋಡ್ ಚಳಿ ಅಂದ್ರೆ ಚಳಿ ಬೀಳ್ತದ, ದಬ್ಬಸ್ ದಬ್ಬಸ್ ಅವ್ ಚಳಿ ರೀ. ನೋಡ್ರಿ ಹೆಂಗಂದ್ ನೋಡ್ರಿ ಬೆಟ್ಟ ಘಟ್ಟ ಇದ್ದಪ್ಲೆ ಅದ. ಬಟ್ ಆಮೇಲೆ ಇದು ನೀವು ಕ್ಯಾಮ್ರಾ ಆಫ್ ಮಾಡಕ ಮನ್ಸಾಗಲ್ಲ ರೀ. ಓಡ ವ್ಯೂ ಅದ ಹಿಂಗ್ ನೋಡಿದ್ರ ರಿಯಲ್ ಒಂದ್ ನೋಡಿದ್ರಂದ್ರ ಹೆಂಗ ಹೆಂಗಿರ್ತದ ಹೇಳ್ರಿ ಈಗ. ಇಂಥ ಕಾರಣ ಇಂಥ ವ್ಯೂ ನೋಡಕ್ಕಾಗಲ್ಲ. ಹೆಂಗದ ನೋಡ್ರಿ ಕ ರಸ್ತೆ ಬಿ ರೋಡ್ ಹೆಂಗದ ನೋಡ್ರಿ, ಹಿಂಗ ವಂಕ ಟಿಂಕ ವಂಕ ಟಿಂಕ. ಇಲ್ಲಿ ನೋಡ್ರಿ ಮುಂದಿನ ಏನ್ ಬಿ ಕಾಣಲ್ದು, ಈಗ ಹಿಂದಿನ ನೋಡ್ರಿ ಹಿಂದಿನ ಏನ್ ಬಿ ಕಾಣಲ್ದು ಅಂತ ಮಂಚದ. ಇಲ್ಲಿ ರೋಡ್ ಕಾಣಲ್ಲ ಹೋಗ್ಯದ ಇದ್ರಿಂದ ಹೋಗ್ಬೇಕಂದ್ರ ಎಲ್ಲಿ ಪಬ್ಲಿಕ್ ನಿಂದಿರತ್ತಾರ ಏನು ಬಿ ಗೊತ್ತಾಗಲ್ಲ. ಇಂಥ ವ್ಯೂ ಅದ ನೋಡ್ರಿ. ಹೆಂಗದ ನೋಡ್ರಿ ಬೆಟ್ಟ ತೋಲ್ ಡೇಂಜರ್ ಅದ. ಎಲ್ಲ ಇಲ್ಲೆಲ್ಲ ಫೋಟೋ ಫೋಟೋ ಶೂಟ್ ಅದು ಮಾಡ್ತಾರ. ಫೋಟೋ ಶೂಟ್ ಈ ಮುಂಜಾನೆಲೆಲ್ಲ ಶೂಟಿಂಗ್ ನಡೀತಾವ ಅಂತ ಇಂಥ ಬೆಟ್ಟದ ಇಂಥ ಮಂಜಿನಾಗ ಮುಂಜಾನೆ ಜಾಸ್ತಿ ನಡೆಯಲ್ಲ, ತೋಡೆ ತೋಡೆ ನಡೀತಾವ. ಮುಗುಲೇ ಇಲ್ಲೇ ಲಾಸ್ಟ್ ಎಂಡ್ ಅದೇನೋ ಅಂತ ಅನ್ಸುತ್ತೆ ನನಗೆ. ಇಲ್ಲಿ ನೋಡ್ರಿ ಈಗ ಮಂಜು ಇದೆಲ್ಲ ಮಂಜು ಇಲ್ಲೆಲ್ಲ ಹೊಂಟ್ರ ನೋಡ್ರಿ ಗಾಡಿ ತೊಗೊಂಡ್ ಹೆಂಗ್ ಹೊಂಟ್ರ. ಇಂಥ ವ್ಯೂ ಹೆಂಗದ ನೋಡ್ರಿ, ಇಂಥ ವ್ಯೂದಾಗ ಬರ್ಬೇಕೀಗ. ಹಿಂಗ ಹಿಂಗ್ ಬೈಕ್ ಮೇಲೆ ಜರ್ನಿ ಮಾತ್ರ ಹೆಂಗಿರ್ಲ ಅದು ಬಿ. ಮತ್ತ್ ಫ್ರೆಂಡ್ಸ್ ಫ್ರೆಂಡ್ಸ್ ಬಂದೇವ್ ಗಾಡಿ ಒಂದ್ ಜರ ಏರ್ಲಗದ ಏರ್ತದ ನಮ್ದು. ಗಾಡಿ ಮುಂದ್ ನಡೋದು ಖರೆ ಕಾಣತ್ತೆ ನಿಮ್ಗೆ ಹೇಳ್ರಿ ಈಗ. ಇಂಥ ಇಂಥವ್ರೊಳಗ ಹೆಂಗ್ ಕಾಣತದ ಗಾಡಿ ಪೂರ್ತಿ ಮ್ಯಾಲ ಹೊರ್ದ್ ನೋಡ್ರ. ನಡ್ಕೋತ ಬರ್ ಬರೋದಿದ್ರೆ ನಡ್ಕೋತ ಬರ್ಬೋದು, ಗಾಡಿ ಮೇಲೆ ಬರ್ತಾನ ಗಾಡಿ ಮೇಲೆ ಬರ್ಬೋದು. ಹೆಂಗ್ ಫುಲ್ಲು ಮೈ ಎಲ್ಲ ತೊಯ್ದು ನೋಡ್ರಿ. ಇಂಥ ಇಂಥ ಮಂಜದ, ತೋಲ್ ತೋಲ್ ಮಂಜದ, ತೋಲ್ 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 ಭಾರಿ ಅದ ಪ್ಲೇಸು. ಮಿಸ್ಸೇ ಮಾಡಬೇಡ್ರಿ ಮುಂಜಾನೆ ಬರೋದು, ಒಟ್ಟು ಭಾರಿ ಅದ. ಮುಂಜಾನೆ ವ್ಯೂ ನೋಡ್ರಿ ಇದೆ ಹೆಂಗದ. ಲಾಸ್ಟ್ ಇಲ್ಲೇ ಆಕಾಶನೇ ಇಲ್ಲೇ ಎಂಡ್ ಆಗಪ್ಲೆ ನೋಡ್ರಿ ಇದು ಜಾಗ ಪ್ಲೇಸು. ಆ ನಮ್ನದ ನಂದಿ ಹಿಲ್ಸ್ ಏನ್ ಮಾಡ್ತ, ನಂದಿ ಹಿಲ್ಸ್ಗಿಂತ ಮಸ್ತ್ ಪ್ಲೇಸ್ ಅಂತ ನೋಡ್ರಿ ಇದು. ನಂದಿ ಹಿಲ್ಸ್ಗಿಂತ ಬೆಸ್ಟ್ ಟಾಪ್ ಪ್ಲೇಸ್ ಅಂತ ಹೇಳ್ಬೋದು ಇದು. ಈಗ ಭಾರಿ ಅದ ಇದು. ಇಲ್ಲಿ ನೋಡ್ರಿ ಏನ್ರ ಕಾಣತ್ತದ ಹಿಂದಿಂದು, ಏನ್ ಬಿನೇ ಕಾಣಲ್ಲ ನಿಮಗ ಆ ತರ ಮಂಜ. ಅಂತರ ನಿನ್ನ ನಾ ಬ್ಲಾಗ್ ಮಾಡದ್ದೆ ಅಂದ್ರೆ I love my blog ಅಂತ ಹೇಳ್ಬೇಕಾಯ್ತು ನಾವೊಂದು. ನೋಡ್ರಿ ಕಾ ಮಂಜುಲಿಂದೆ ಇಲ್ಲೆಲ್ಲ ನೀರ್ ನಿಂತ ನೋಡ್ರಿ ಇವೆಲ್ಲ. ಮಳಿ ಏನಿಲ್ಲ ಇಲ್ಲಿ, ಬರೀ ಮಂಜುಲಿಂದೆ ಏನ್ ನಮ್ನದ ಅಂದ್ರೆ ಲೆಕ್ಕ ಹಾಕ್ರಿ ನೀವು. ಇನ್ನ ಇನ್ನ ಅರ್ಲಿ ಮಾರ್ನಿಂಗ್ ಇನ್ನ ನಾವು ಈಗ ಏಟಿಗೆ ಬಂದೇವು ಗೊತ್ತದ, ಇದು ಒಂಬತ್ತುವರೆ ಇದು ಟೈಮು. ಒಂಬತ್ತುವರೆಗೆ ಹಿಂಗದ ನೋಡ್ರಿ. ಇಷ್ಕಿಂತ ಬೇಗ ಏನ ಜಲ್ದಿ ಬಂದ್ರೆ ಹೆಂಗಿರ್ತಿತ್ತು, ಐದಕ್ಕ ನಾಲ್ಕ ಏಳಕ್ಕೆ ಬಂದ್ರೆ ಹೆಂಗಿರ್ತಿತ್ತು ಹೇಳ್ರಿ ವ್ಯೂ. ಇಲ್ಲಿ ಯಾರ ಏನ್ರ ಕಾಣತ್ತಾರಕ್ಕ? ಅಲ್ಲಿ ಎಲ್ಲೋರು ತೋಲ್ ಮಂದ್ಯಾರ, ಒಬ್ರು ಕಾಣಲ್ಲ ಆ ಕಡೆನವ್ರು. ಆ ನಮ್ನಾರ ಇಟ್ಟು ಭಾರಿ ಅದ ಪ್ಲೇಸು. ಫಸ್ಟ್ ಪ್ಲಾನ್ ಮಾಡಿದೆ ಇದೇ ಇದೇ ಪ್ಲೇಸ್ ಅಂತ. ನೋಡ್ರಿ ಅಂಬೋಶ್ವರ ದೇವಾಲಯ ಮತ್ತು ದುರ್ಗಮ್ಮ ಪರಮೇಶ್ವರ ದೇವಾಲಯ. ಇದು ಏನದ ನೋಡ್ರಿ ಬೋರ್ಡು, ಒಂದ್ ಜರ ಓದ್ರಿಕ ಒಂದೆರಡು ನಿಮಿಷ ಟೈಮ್ ಕೊಡ್ತಾ ನೋಡ್ರಿ ಏನಂತದ. ಮತ್ತು ಲಾಸ್ಟೇನು ಓದ್ತೀರಿ ಲಾಸ್ಟೇನು. ಈ ದೇವಾಲಯಕ್ಕೆ ಸಾವಿರಾರು ವರ್ಷದ ಇತಿಹಾಸ ಇದೆ. ಅಂದ್ರೆ ಇದು ಈ ದೇವಸ್ಥಾನದು ಏನ್ರ ಸಾವಿರಾರು ವರ್ಷದ ಇತಿಹಾಸ. ನೋಂದಣಿ ಸಂಖ್ಯೆ one double two two zero one five dash one six. ದೇವಾಲಯ ಈ ಕಡೆ ಹೋದ ನೋಡ್ರಿ. ಬಟ್ ಇಲ್ಲಿ ಏನ್ ಬಿನೇ ಕಾಣತ್ತಿಲ್ಲ, ಇಲ್ಲ ತಳಗೆಲ್ಲ ರೋಡ್ ಅದ, ಏನ್ ಬಿ ಏನ್ ಬಿ ಕಾಣತ್ತಿಲ್ಲ. ಫುಲ್ ನಮ್ ಬ್ರದರ್ಸ್ ಎಲ್ಲ ಇಲ್ಲೆಲ್ಲ ಫುಲ್ ಎಂಜಾಯ್ ಮಾಡ್ತಾರೆ ಇಲ್ಲಿ ಮ್ಯಾಲ. ಈಗ ಹೆಂಗದ ನೋಡ್ರಿ, ಒಂದೆರಡು ಮೂರು ರೀಲ್ಸ್ ಮಾಡ್ಕೋಬೇಕು ಇಂಥ ಜಾಗದಲ್ಲಿ ಬಂದಿ ಅಂದ್ರ. ನೋಡಿದ್ರಲ್ಲ ಹೆಂಗದ ಇದು ಪ್ಲೇಸ್, ಮಸ್ತ್ ಅದ. ನಾನೇ ಈಗ ಒಂದು ಹಾಫ್ ಅನ್ ಅವರ್ ಆಯ್ತು ನಿಂತಿದ್ದ. ಮಂಜ್ಲಿಂದೆ ಫುಲ್ ನನ್ನ ಮೈ ತಲೆ ಎಲ್ಲ ತೊಯ್ದ ತೊಯ್ದೋಗ್ಯದ ಫಾಗ್ಲಿಂದೆ. ಎಲ್ಲರೂ ಫೋಟೋ ಶೂಟ್ ಅದು ಮಾಡ್ತಾರ. ಗಾಡಿಯಲ್ಲಿ ನಿಂದ್ರಿಸಿದೆವು, ಇನ್ನ ಮ್ಯಾಲ ಹೋಗ್ಬೇಕಿನ್ನ, ದಬಸ್ ದೂರ ಹೋಗ್ಬೇಕಿನ್ನ. ಮ್ಯಾಲ ಎಷ್ಟು ಹೋರ್ ಒಟ್ಟು ಭಾರಿ ಅದ, ಮಸ್ತ್ ಆಗದ. ಇಂಥ ಪ್ಲೇಸ್ ತಂದು ಹಿಂಗ ಆಹಾ ಮಲ್ಕೊಂಡ್ರ ಹಿಂಗ ಒಡ್ಡಾಳತ್ತಾರ. ಬರ್ರಿ ಇಂಥ ಪ್ಲೇಸ್ದಾಗ ಬರ್ರಿ, ಏನ್ ಮಾಡ್ತೀರಿ ಬರ್ರಿ. ಇಂಥವು ಇನ್ನೂ ಪ್ಲೇಸ್ ಮಸ್ತ್ ಮಸ್ತಾಗಿ ತೋರಿಸ್ತಾ ಬರ್ರಿ. ಸೊ ಬೆಟ್ಟದ ಮೇಲ್ಗಡೆ ಬಂದರೆ ಗಾಡಿ ಪಾರ್ಕಿಂಗ್ ಇಲ್ಲೇ ಇರುತ್ತೆ, ಫ್ರೀ ಆಗಿರುತ್ತೆ, ಚಾರ್ಜ್ ಏನಿಲ್ಲ. ಗಾಡಿ ಪಾರ್ಕಿಂಗ್ ಇಲ್ಲೇ ಹಚ್ಚಿದ್ವಿ ನಾವೆಲ್ಲ. ಇವಾಗ ದೇವಸ್ಥಾನ ಹೋಗ್ತಾ ಇದೀವಿ ಬನ್ನಿ. ಇಲ್ಲಿ ದೇವ್ರ ಪ್ರಸ ಫಸ್ಟು ಹೊಟ್ಟೆ ಹಸುವಾಗಿತ್ತು, ಅದ್ರ ಸಲುವಾಗಿ ಹಸುವಾಗಿ ಅದ್ರ ಕಡೆ ಇಲ್ಲಿ ಡೇ ದಿನನಿತ್ಯ ಅನ್ನೋದಾಸೋಹ ಅಂದರೆ ಡೈಲಿ ಉಳ್ಳಕ್ಕಿರುತ್ತೆ ನೋಡ್ರಿ ಇಲ್ಲಿ. ದೇವ್ರ ದೇವ್ರ ಪ್ರಸಾದ ಇರ್ತದ, ಬರ್ರಿ ಊಟ ಮಾಡಕ್ಕೆ ಹೋಗ್ರಿ. ದೇವರಿಗೆ ನಮಸ್ಕಾರ ಮಾಡಿ ದೇವ್ರ ಪ್ರಸಾದ ತಗೊಳಕ್ ಬಂದಿದ್ವಿ ನಾವು. ಇವಾಗ ಡೈಲಿ ಇರುತ್ತೆ ಅಂತ ಅನ್ ಫುಲ್ಲಾಗಿ ಡೈಲಿ ಇರ್ತದೆ ಇಲ್ಲಿ ಪ್ರಸಾದ, ಸ್ವೀಟು ಮತ್ತು ರಪ್ ಪಲಾವ್ ಕೊಟ್ಟವ್ರೆ ದೇವ್ರ ಪ್ರಸಾದ. ಪ್ರಸಾದ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಸಾವಿರದ ಒಂಬೈನೂರ ಏಳು ಹಳೆ ಕಾಲದ ದೇವಸ್ಥಾನ ಅಂತೆ. ಬನ್ನಿ ಹೋಗೋಣ. ಬರ್ತಾ ಇದ್ದಂಗೆ ಅಲ್ಲಿ ವೀರಾಂಜನೇಯ ಸ್ವಾಮಿ ದೇವಾಲಯ ಸಿಗುತ್ತೆ. ಇವಾಗ ಫೈನಲಿ ರೀಚ್ ಆದ್ವಿ ಅಂಬಾಜಿ ದುರ್ಗಾ ದೇವಸ್ಥಾನಕ್ಕೆ. ವೀರಾಂಜನೇಯ ಸ್ವಾಮಿ ದೇವಾಲಯ ಇಲ್ಲಿ ಒಳಗಡೆ ಇರೋದು. ಇವಾಗ ಮೇಲ್ಗಡೆ ವೀರಾಂಜನೇಯ ದೇವಸ್ಥಾನ ಬಂದ್ವಿ. ಬಂದ ತಕ್ಷಣ ದೇವರ ದರ್ಶನ ತಗೋತಾ ಇದ್ದಾರೆ. ವೀರಾಂಜನೇಯ ದೇವಸ್ಥಾನ ಇದು. ದೇವರಿಗೆ ಪೂಜೆ ಮಾಡ್ತಾ ಇದ್ರು. ದೇವರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯ್ತು ನಂದು. ಆರತಿ ತಗೊಂಡ್ವಿ, ಎಲ್ಲ ತಗೊಂಡ್ವಿ. ನಾವು ಒಂದ್ ಸ್ವಲ್ಪ ಮನ್ಸಲ್ಲಿ ಇರೋದು ಹೇಳ್ಕೊಂಡು ಬೇಡ್ಕೊಂಡ್ವಿ ದೇವರಿಗೆ. ಇವಾಗ ಇದ್ರ ಬಗ್ಗೆ ಒಂದೆರಡು ಮಾತು ಪೂಜಾರಿಗೆ ಕೇಳೋಣ. ಇಲ್ಲಿಂದ ಒಂದೆರಡು ಬಗ್ಗೆ ಮಾತನಾಡಿ ಅಂತ ಕೇಳಿ ಮಾತಾಡ್ತೀನಿ. ಇಲ್ಲಿಂದ ಹಿಸ್ಟ್ರಿ ಒಂದ್ ಸ್ವಲ್ಪ ಕೇಳಿ ನೋಡೋಣ.
ಇದು ಚಿಂತಾ ಚಿಂತಾಮಣಿ ತಾಲೂಕಿನ Ambajidurga Betta. Ambajidurga Betta ಅಂದ್ರೆ ಕೈಲಾಸಗಿರಿಯಿಂದ ಒಂದು ನಾಲ್ಕು ಕಿಲೋಮೀಟರ್ ಇರ್ತಕ್ಕಂಥ Ambajidurga Betta. Ambajidurga Betta ಸಾವಿರಾರು ವರ್ಷ ಇತಿಹಾಸ ಇರ್ತಕ್ಕಂಥ Ambajidurga Betta. ಅಂಬೋಜಿರಾವ್ ಕುಂಬೋಜರಾವ್ ಪಾಳ್ಯಗಾರ ಯಾವ ಕಾಲದಲ್ಲೂ ಅಳವೆ ಮಾಡಿ ಇಲ್ಲಿ ಒಂದು ಶಿವನ ದೇವಸ್ಥಾನ, ದುರ್ಗಮ್ಮನ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ದ ಆ ಕಾಲದಲ್ಲಿ. ಇವಾಗ ಹತ್ತು ವರ್ಷದಿಂದ ಈಚೆ ಭಕ್ತಾದಿಗಳೆಲ್ಲ ಬಂದು ಅದನ್ನು ಪ್ರತಿದಿನ ಪೂಜೆ ನಡೀತಾ ಇದೆ. ಪ್ರತಿದಿನ ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ಪ್ರತಿದಿನ ದರ್ಶನ ಇರ್ತದೆ. ತುಂಬಾ ಭಕ್ತಾದಿಗಳೆಲ್ಲ ತುಂಬಾ ಜನ ಬರ್ತಾ ಇದ್ದಾರೆ. ಮತ್ತೆ ನಾಲ್ಕು ಮಂಗಳವಾರ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ತುಪ್ಪದ ದೀಪ ಅಂಟಿಸ್ತಾರೆ, ನಿಂಬೆ ಹಣ್ಣು ಹಾರ ಹಾಕ್ತಾರೆ. ಮತ್ತೆ ಅವರು ಬೇಡ್ತಕ್ಕಂಥ ಬೇಡಿಕೆಗಳೆಲ್ಲ ಭಗವಂತ ಕೊಡ್ತಾ ಇದ್ದಾನೆ. ಒಂದು ಸಂತಾನ, ಉದ್ಯೋಗ, ವ್ಯಾಪಾರ, ಇದು ಆರೋಗ್ಯ ಸಮಸ್ಯೆಗಳು ತುಂಬಾ ಭಕ್ತಾದಿಗಳು ಬಂದು ಹರಕೆ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಹಂಗೆ ಹರಕೆ ಅವ್ರಿಗೆ ಒಳ್ಳೇದಾದ್ರೆ ಮತ್ತೆ ಬಂದು ಹರಕೆ ತೀರಿಸ್ತಾ ಇದ್ದಾರೆ. ಮತ್ತೆ ಇಲ್ಲಿ ಗೋಶಾಲೆನೂ ಕೂಡ ಐತೆ, ಇಪ್ಪತ್ತು ನಾಟಿ ಹಸು ಐತೆ, ಗೋರಕ್ಷಣೆ ಮಾಡ್ತಾ ಇದ್ದೀವಿ. ಪ್ರತಿದಿನ ಅನ್ನದಾನ ಕೂಡ ನಡೀತಾ ಇದೆ. ಇನ್ನ ಭಕ್ತಾದಿಗಳೆಲ್ಲ ಬಂದು ಈ ಕ್ಷೇತ್ರ ಮಹಾಕ್ಷೇತ್ರ ಆಗ್ಬೇಕು. ಸ್ವಲ್ಪ ರಸ್ತೆನೂ ಚೆನ್ನಾಗಿದೆ. ನಾರಾಯಣ ಸ್ವಾಮಿ ಧರ್ಮಕರ್ತರಾಗಿರ್ತಕ್ಕಂಥವ್ರು ಪ್ರತಿದಿನ ಭಕ್ತಾದಿಗಳನ್ನ ಅಲ್ಲಿಂದ ಎರಡು ಜೀಪು ಫ್ರೀಯಾಗಿ ಕರ್ಕೊಂಡು ಬಂದು ದರ್ಶನ ಪಡಿಸ್ತಾ ಇದ್ದಾನೆ. ಅಂದ್ರೆ ಕ್ಷೇತ್ರ ಮಹಾಕ್ಷೇತ್ರ ಆಗ್ಬೇಕು, ಎಲ್ಲ ಕ್ಷೇತ್ರದ ತರ ಈ ಕ್ಷೇತ್ರನೂ ಆಗ್ಬೇಕು ಅಂತ ಭಕ್ತಾದಿಗಳೆಲ್ಲ ಇಲ್ಲ ಬಂದು ಆ ಭಗವಂತನ ಒಂದು ಕೃಪಕ್ ಪಾತ್ರ ಆಗ್ಬೇಕು. ಸಮಯ ಪ್ರಾರ್ಥನೆ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ.
ಶ್ರೀರಾಮ್ ಅವರಿಗೆ thank ಹೇಳಬೇಕು, ಒಂದೆರಡು ಮಾತು ತಿಳಿಸ್ಕೊಡೋದಕ್ಕೆ ನನಗೆ thank you so much. ಬನ್ನಿ ಮತ್ತೆ ಮುಂದೆ ತೋರಿಸ್ತೀನಿ. ವೀರಾಂಜನೇಯ ದೇವಸ್ಥಾನ ಮುಗಿಸ್ಕೊಂಡು ಮುಂದೆ ಇನ್ನೊಂದು ಶಿವನ ದೇವಸ್ಥಾನ ಐತೆ, ಅಲ್ಲಿ ಹೋಗೋಣ ಬನ್ನಿ.